ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ನಮ್ಮ ನಾಡಿನ ಪ್ರತಿಯೊಬ್ಬರ ನೆನಪಿನ ಅಂಗಳದಲ್ಲೂ ಜಾತ್ರೆಯ ನೆನಪು ಹಾಸು ಹೊಕ್ಕಾಗಿರುತ್ತೆ. ಅದರಲ್ಲೂ ಬಾಲ್ಯದ ಹಸಿ ಹಸಿ ನೆನಪುಗಳಲ್ಲಿ ಜಾತ್ರೆಯ ಗದ್ದಲ, ಸಂಭ್ರಮ ಅಚ್ಚಳಿದೇ ಇರುತ್ತೆ. ಈಗಂತೂ ಹಳ್ಳಿ ಪೇಟೆ ಅನ್ನದೇ ಎಲ್ಲ ಬಗೆಯ ಜನರು ಜಾತ್ರೆಗಳಲ್ಲಿ ಭಾಗವಹಿಸ್ತಾರೆ. ಸಂಪ್ರದಾಯದ ಹಿನ್ನೆಲೆಯಲ್ಲಿ ಆಧುನಿಕತೆಯ ಸ್ಪರ್ಶದ ಜೊತೆಗೆ ಬಣ್ಣ ಬಣ್ಣಗಳ ಬಲೂನು, ಬೆಂಡು, ಬತಾಸು, ರಥ, ತೇರು, ಬಂಡಿಗಳು, ರಥ ಎಳೆಯುವ ಭಕ್ತರ ಭಾವಾವೇಶ, ಗಂಟೆ, ಡೋಲು, ತಮಟೆ, ಕಹಳೆ ಇವುಗಳ ಜೈಕಾರ, ಇದರ ಜೊತೆ ಡಿಜೆಗಳ ಒಂದು ಆಧುನಿಕತೆಯ ಸ್ಪರ್ಶ, ಇಷ್ಟರ ಮಧ್ಯೆ ಕೈ ತುಂಬ ಚರುಕು ಪ್ರಸಾದ, ಇವೆಲ್ಲ ಜಾತ್ರೆಯ ಲಕ್ಷಣಗಳು ಅಂತ ಹೇಳ್ಬೋದು. ಇನ್ನು ನಮ್ಮ ಕರ್ನಾಟಕ ಜಾತ್ರೆಗಳಿಗೆ ಹೆಸರುವಾಸಿ. ಧರ್ಮಸ್ಥಳದ ಲಕ್ಷದೀಪೋತ್ಸವದಿಂದ ಹಿಡಿದು ಕುಕ್ಕೆ ಸುಬ್ರಹ್ಮಣ್ಯದ ಚಂಪಾಷಷ್ಠಿಯವರೆಗೆ, ಬಿಳಿಗಿರಿ ರಂಗನ ಬೆಟ್ಟದ ರಂಗನ ತೇರಿನಿಂದ ಹಿಡಿದು ಕೊಪ್ಪಳದ ಮಹಾರಥದವರೆಗೆ ಲೆಕ್ಕ ಇಲ್ಲದಷ್ಟು ಉತ್ಸವಗಳು ಬೇಸಿಗೆಯಲ್ಲಿ ನಡೆಯುತ್ತೆ. ಬೇಸಿಗೆ ಬಹಳಷ್ಟು ಜನರಿಗೆ ಬಿಡುವಿನ ಸಮಯ. ಅದಕ್ಕೆ ಎಲ್ಲರೂ ಒಂದಾಗಿ ಸೇರೋದಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ, ಕಾರಣ ಇನ್ನೊಂದಿರೋದಿಲ್ಲ ನೋಡಿ. ಯಾವ ಜಾತ್ರೆನೂ ಒಂದರ ಹಾಗೆ ಮತ್ತೊಂದಿರೋದಿಲ್ಲ. ಪ್ರತಿಯೊಂದು ಉತ್ಸವಕ್ಕೂ ಅದರದೇ ಆದ ವೈಶಿಷ್ಟ್ಯ ಇರುತ್ತೆ. ಕೆಲವು ಕಡೆ ಗಟ್ಟಿ ಮರದಿಂದ ಮಾಡಿದಂತಹ ರಥಗಳಿರುತ್ತೆ. ಪ್ರತಿ ವರ್ಷ ಅದನ್ನೇ ಎಳೀತಾರೆ. ಇನ್ನು ರಥದ ಅಲಂಕಾರನೂ ಅಷ್ಟೇ, ಒಂದೊಂದು ರಥ ಒಂದೊಂದು ವಿಶೇಷತೆಗಳಿಂದ ತುಂಬಿರುತ್ತೆ. ನಮ್ಮೂರಿನ ರಥ ಎಲ್ಲ ಊರಿನ ರಥಕ್ಕಿಂತ ಚೆನ್ನಾಗಿರಬೇಕು ಅನ್ನೋದು ಪ್ರತಿ ಹಳ್ಳಿಗರ ಹಂಬಲ. ಜಾತ್ರೆ ಅಂದರೆ ಅಲ್ಲಿ ಕೇವಲ ಒಂದೇ ಊರಿನ ಜನ ಸೇರೋದಿಲ್ಲ. ಅಕ್ಕಪಕ್ಕದ ಊರಿನವರು, ನೆಂಟರು, ಸ್ನೇಹಿತರು, ತವರು ಮನೆಗೆ ಬರೋ ಹೆಣ್ಣುಮಕ್ಕಳು ಎಲ್ಲರೂ ಒಂದು ಕಡೆ ಸೇರೋದಕ್ಕೆ ಈ ಜಾತ್ರೆನೇ ಕಾರಣ. ಈಗಾಗಲೇ ಹೇಳಿರೋ ಹಾಗೆ ಇದು ಜಾತ್ರೆಗಳ ಸೀಸನ್. ವರ್ಷ ಪೂರ್ತಿ ಯಾವುದೇ ಎಡರು ತೊಡರುಗಳಿಲ್ಲದೆ ಬದುಕಿನ ಬಂಡಿ ಸರಾಗವಾಗಿ ಸಾಗಲಿ ಅಂತ ದೇವರಲ್ಲಿ ಮೊರೆ ಇಡುವ ಸಲುವಾಗಿ ಮಾಡುವಂತಹ ಜಾತ್ರೆ ನಿನ್ನೆ ಆನೇಕಲ್ ತಾಲೂಕಿನ ಹುಸ್ಕೂರಿನಲ್ಲೂ ನಡೀತು. ನೂರಾರು ವರ್ಷಗಳ ಇತಿಹಾಸ ಇರೋ ಮದ್ದೂರಮ್ಮನ ಜಾತ್ರೆ ಇದಾಗಿತ್ತು. ಪ್ರತಿ ವರ್ಷದ ಹಾಗೆ ಈ ವರ್ಷ ಸಾವಿರಾರು ಭಕ್ತರ ದಂಡೆ ಅಲ್ಲಿ ನೆರೆದಿತ್ತು. ಹುಸ್ಕೂರಿನ ರಾಯಸಂದ್ರ ಗ್ರಾಮದ ತೇರು ಸುಮಾರು 110 ಅಡಿ ಎತ್ತರ ಇತ್ತು. ನಿನ್ನೆ ವಿಪರೀತ ಗಾಳಿ ಮಳೆ ನಡಿ ಇದರಿಂದಾಗಿ ರಾಯಸಂದ್ರದ ತೇರು ಆಯ ತಪ್ಪಿ ನೆಲಕ್ಕೆ ಉಳ್ಕೊಂಡಿದೆ. ಈ ಘಟನೆಯಲ್ಲಿ ಒಬ್ಬರು ಪ್ರಾಣ ಕಳ್ಕೊಂಡು ಕೆಲವರಿಗೆ ಗಾಯ ಆಗಿದೆ. ಕುರ್ಜುಗಳು ಅಂದ್ರೆ ತೇರಿನ ಎತ್ತರದ ಭಾಗ, ಇದನ್ನ ಅಲ್ಲಿನ ಭಕ್ತರು ಪೈಪೋಟಿಗೆ ಬಿದ್ದು ಬಹಳ ಎತ್ತರಕ್ಕೆ ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದನ್ನ ಕಿಲೋಮೀಟರ್ಗಳಷ್ಟು ದೂರ, ಅಂದ್ರೆ ಜಾತ್ರೆ ನಡೆಯುವ ಕಡೆ ಸಾಂಪ್ರದಾಯಿಕವಾಗಿ ಎತ್ತುಗಳು ಮತ್ತು ಟ್ರ್ಯಾಕ್ಟರ್ಗಳನ್ನು ಬಳಸಿ ಎಳೆದು ತರುವಾಗ ಗಾಳಿಯ ರಭಸಕ್ಕೆ ಆಯ ತಪ್ಪಿ ಬಿದ್ದು ಹೋಗಿದೆ. ಪ್ರತಿ ವರ್ಷ ಏನಾದರೂ ವಿಭಿನ್ನವಾಗಿ ಆಚರಣೆ ಮಾಡಬೇಕು, ವಿಭಿನ್ನವಾಗಿ ಅಲಂಕಾರ ಮಾಡಬೇಕು ಅನ್ನೋದು ಎಲ್ಲರಿಗೂ ಬರುವಂತಹ, ಎಲ್ಲರಿಗೂ ಇರುವಂತಹ ಸಹಜವಾದ ಭಾವನೆನೇ. ಆದರೆ ಇದರಲ್ಲಿ ಸುಮ್ಮನೆ ಪೈಪೋಟಿಗೆ, ಪ್ರತಿಷ್ಠೆಗೆ ಬೀಳೋದ್ರಲ್ಲಿ ಅರ್ಥ ಇಲ್ಲ. ದೇವರಿಗೆ ಆಡಂಬರಕ್ಕಿಂತ ಆಚರಣೆ ಮುಖ್ಯ ಅಲ್ವಾ? ಸಂಪ್ರದಾಯವನ್ನು ಬಿಡದೆ ಅರ್ಥಪೂರ್ಣವಾಗಿ ಆಚರಣೆ ಮಾಡೋದನ್ನ ನಾವು ಕಲಿಬೇಕು. ಕಳೆದ ಒಂದೆರಡು ವರ್ಷಗಳಲ್ಲಿ ಇದೇ ಘಟನೆಯನ್ನೇ ಹೋಲೋ ಒಂದೆರಡು ದುರ್ಘಟನೆಗಳು ನಡೆದ್ರೂ ಇದರಿಂದ ಪಾಠ ಕಲಿಯದೆ ಜನ ಮತ್ತೆ ಮತ್ತೆ ಅದೇ ತಪ್ಪನ್ನ ರಿಪೀಟ್ ಮಾಡ್ತಾ ಇದ್ದಾರೆ. ಎಲ್ಲವನ್ನ ಕಾನೂನಿನ ಅಡಿಯಲ್ಲೇ ತಂದು ನಿಯಮ ರೂಪಿಸಿ ಕಾವಲು ಕಾಯ್ಕೊಂಡು ಕಾರ್ಯರೂಪಕ್ಕೆ ತರಬೇಕು ಅಂತಂದ್ರೆ ಕಷ್ಟ ಅಲ್ವಾ? ನಾಗರಿಕ ಜನರು ಸ್ವಲ್ಪ ಪ್ರಜ್ಞಾವಂತರಾಗಿ ಯೋಚನೆ ಮಾಡಬೇಕು, ನಡ್ಕೊಳ್ಬೇಕು. ದೇವರಲ್ಲಿ ಭಕ್ತಿಯನ್ನ ದೇವರ ಭಕ್ತಿಯಲ್ಲಿ ತೋರಿಕೆಗೆ ಯಾವತ್ತೂ ಅವಕಾಶ ಇರೋದಿಲ್ಲ ಅನ್ನೋದನ್ನ ಆ ತಾಯಿ ಈ ಘಟನೆ ಮೂಲಕ ತೋರಿಸ್ಕೊಟ್ಟಿದ್ದಾಳೆ. ಪ್ರಾಣ ಕಳ್ಕೊಂಡ ಅಮಾಯಕ ವ್ಯಕ್ತಿ, ಅವನನ್ನೇ ನಂಬಿದಂಥ ಕುಟುಂಬಕ್ಕೆ ಹೊಣೆ ಯಾರು? ಇನ್ನು ಕೈಕಾಲು ಮುರ್ಕೊಂಡು ನೋವು ಅನುಭವಿಸೋರ ಕಷ್ಟ ಕೇಳೋರು ಯಾರು? ಜಾತ್ರೆ ಉತ್ಸವಗಳು ಸಂತೋಷದ ಸಂಭ್ರಮದ ಕೇಂದ್ರವಾಗಿ ಉಳಿಬೇಕೇ ವಿನಃ ಪೈಪೋಟಿಯ ತೋರಿಕೆಯ ಕಣವಾಗಿ ಅಲ್ಲ, ಅಲ್ವಾ? ನೀವೇನಂತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ತೀರಲ್ವಾ? ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಸ್ನೇಹಿತರ ಜೊತೆ ಹೆಚ್ಚೆಚ್ಚು ಹಂಚ್ಕೊಳ್ಳಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ಎಲ್ಲರಿಗೂ ನಮಸ್ಕಾರ.